ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮಾಯರ ಆರೋಗ್ಯೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಭಾಳ ಮುಖ್ಯವಾಗಿ ನಾವು ಈ ದಿನ ಯಾರಿಗೆ ಮಂಗಳ ಅಂದರೆ ಕುಜ ದಶ ನಡೀತಾ ಇದೆ, ಕುಜ 1 2 4 7 8 12ರ ಸ್ಥಾನದಲ್ಲಿದ್ದು ಕುಜ ದೋಷವಿದೆ, ಸ್ವಲ್ಪ ಮದುವೆ ವಿಳಂಬತೆ ಆಗ್ತಿದೆ ಅಂತಕ್ಕಂಥವ್ರಿಗೆ, ಅಥವಾ ಕುಜ 1 2 4 7 8 12ರ ಸ್ಥಾನದಲ್ಲಿ ಅಂದರೆ ಆ ಮನೆಗಳಲ್ಲಿ ಕೂತನಿದ್ದಾನೆ, ಕುಜದೋಷವಿದೆ ಕುಜದೋಷವಿದೆ ಅಂತಕ್ಕಂಥ ಎಲ್ಲ ಮನುಜರಿಗೂ ಮಹಿಳೆಯರಿಗೂ ಕೂಡ ಒಂದು ಸರಳವಾಗಿರ್ತಕ್ಕಂಥ ಸಂದೇಶವನ್ನು ನಾನು ಕೊಡ್ತೇನೆ. ಖಂಡಿತ ಆಗಿ ಮಾಡ್ಕೊಳ್ಳಿ. 100ಕ್ಕೆ 100 ಭಾಗ ನಿಮ್ಮ ಕುಜದೋಷ ಖಂಡಿತ ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ಆ ಮುಖ್ಯ ಭವಿಷ್ಯಕ್ಕೆ ಬರೋಣ. ಚತುರ್ಥಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ವ್ಯಾಗತ ಯೋಗ ಇರ್ತಕ್ಕಂಥ ಸಮಯ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು, ಚಂದ್ರ ಕೂತಿರ್ತಕ್ಕಂಥದ್ದು, ಸ್ವಾತಿ ನಕ್ಷತ್ರ, ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ 3 ಗಂಟೆ 30 ನಿಮಿಷದಿಂದ 5 ಗಂಟೆ 1 ನಿಮಿಷ ಸಾಯಂಕಾಲದವರೆಗೂ, ಯಮಗಂಡಕ ಕಾಲ ಬೆಳಗ್ಗೆ 9 ಗಂಟೆ 29 ನಿಮಿಷದಿಂದ 10 ಗಂಟೆ 59 ನಿಮಿಷ ಬೆಳಗಿನವರೆಗೂ, ಹಾಗೆ ಗುಳಿಕ ಕಾಲ ಮಧ್ಯಾಹ್ನ 12 ಗಂಟೆ 30 ನಿಮಿಷದಿಂದ 2 ಗಂಟೆಯವರೆಗೂ. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಸಮಯವನ್ನು ಮಾಡೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವ್ರಿಗೆ ಖಂಡಿತ ಈ ದಿನ ನಷ್ಟ ಇರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸಂಗಾತಿ ಅಥವಾ ಬಿಸ್ನೆಸ್ ಇವೆರಡರಲ್ಲೂ ನಷ್ಟವನ್ನು ಅನುಭವಿಸೋದ್ರಲ್ಲಿ ಎರಡು ಮಾತೇ ಇಲ್ಲ. ಎಚ್ಚರ. ಪ್ರೀತಿ ಪಾತ್ರರಿಗೋಸ್ಕರ ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ಈ ದಿನ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಲಾಭದ ದಿನ, ಆಸ್ತಿ ಖರೀದಿ ಯೋಗ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಕೆಲಸದಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತಾ ಇದ್ದಾರೆ ವೃಷಭ ರಾಶಿಯವರಿಗೆ, ಒಳ್ಳೆಯದಾಗಲಿ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಆಧ್ಯಾತ್ಮಿಕವಾದಂಥ ಒಲವು ಜಾಸ್ತಿ ಆಗುತ್ತೆ. ಮಸ್ಟ್ ಅಂಡ್ should ಈ ದಿನ ಕೆಲಸದಲ್ಲಿ ಪ್ರಗತಿ ನಿರಾಸಾದಾಯಕವಾಗಿ ಸಾಧಿಸ್ತಕ್ಕಂಥದ್ದಿರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಮಿಥುನ ರಾಶಿಯವರಿಗೆ ಶುಭದ ದಿನ, ಒಳ್ಳೆಯದಾಗಲಿ ಕೂಡ.
ಹಾಗೆ ಕಟಕ ರಾಶಿಯವರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ನಿಮಗೆ ಈ ದಿನ ತಂದೆಯೊಟ್ಟಿಗಿನ ವಾಗ್ವಾದಗಳಾಗ್ಬೋದು, ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಮನೆಯಿಂದ ಸ್ವಲ್ಪ ಮಟ್ಟಿಗೆ ದೂರನೇ ಉಳಿತಕ್ಕಂಥ ಸನ್ನಿವೇಶ ಈ ದಿನ ಕಟಕ ರಾಶಿಯವರಿಗೆ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಹೀರೊಟ್ಟಿಗಿನ ವಾಗ್ವಾದಗಳು ಬೇಡ, ಸಾಧ್ಯವಾದಷ್ಟು ಸಮಾಧಾನದ ವಾತಾವರಣ, ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಸಿಂಹರಾಶಿಯವರಿಗೆ ಈ ದಿನದ ಫಲಾಫಲ ಸುಮ್ಮನೆ ಅನ್ನೆಸೆಸರಿಯಾಗಿ ನೀವು ವಾಗ್ವಾದಗಳನ್ನು ತೊಳ್ಕೊಳ್ತೀರಿ. ನೆರೆಹೊರೆ ಆಗಿರ್ಬೋದು ಅಥವಾ ಯಾವುದೋ ಒಂದು ವಿಚಾರದಲ್ಲಾಗಿರ್ಬೋದು, ವಾಗ್ವಾದಗಳಿಂದ ಇಡೀ ದಿನ ಕಳೀತಕ್ಕಂಥ ಸನ್ನಿವೇಶಗಳು ಬರುತ್ತೆ, ಎಚ್ಚರ. ಸಾಧ್ಯವಾದಷ್ಟು ನೀವು ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ನೀವು ಧನಲಾಭವನ್ನು ಮಾಡ್ತಕ್ಕಂಥ ದಿನ. ಹಾಗೆ ಸಣ್ಣ ಪುಟ್ಟ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಗಳು ಕಾಣಿಸ್ತದೆ. ಅದು ಬಿಟ್ಟರೆ ವ್ಯಾವಹಾರಿಕವಾಗಿ ತುಂಬ ತಲೆಯನ್ನು ಉಪಯೋಗಿಸಿ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಶಿವನ ಅಷ್ಟೋತ್ತರಗಳು ನಿಮಗೆ ಇನ್ನಷ್ಟು ಲಾಭವನ್ನು ತರುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, maximum is a very good day. ನೀವು ಎಷ್ಟು ಪ್ರಯತ್ನವನ್ನು ಪಡ್ತೀರೋ ಅಷ್ಟು ಅರ್ನಿಂಗ್ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ವೈವಾಹಿಕ ಜೀವನ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರುತ್ತೆ. ದುರ್ಗಾ ಕವಚ ಮಂತ್ರಗಳನ್ನು ಹೇಳೋದ್ರಿಂದ ಮಾತ್ರ ಶುಭತ್ವ ಜಾಸ್ತಿ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವ್ರಿಗೆ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ನಷ್ಟದ ಕಾಲ, ಬಿ ಕೇರ್ಫುಲ್, ಮೋಸ ಹೋಗ್ತೀರಾ ಈ ದಿನ. ಅನ್ನೆಸೆಸರಿ ಹಣಕಾಸು ಖರ್ಚಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ, ಎಚ್ಚರಿಕೆಯಿಂದ ಇರ್ರಿ. ಹಾಗೆ ಸಾಧ್ಯವಾದಷ್ಟು ನೀವು ಈ ದಿನ ದುರ್ಗಾ ಕವಚ ಮಂತ್ರ, ದುರ್ಗಾ ಅಥವಾ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಧನುರಾಶಿಯವರಿಗೆ ಆಸ್ತಿ ವಿಚಾರದ ಒಂದು ಮಾತುಕತೆ ನಡೀಬೋದು, ಅಥವಾ ಈ ದಿನ ಸೈಟ್ ಖರೀದಿ ಯೋಗ ಇರ್ತಕ್ಕಂಥ ಸಂದರ್ಭ, ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಅಥವಾ ವಾಹನ ಖರೀದಿ ಮಾಡ್ತಿದ್ದೀನಿ ಅಂದರು ಸ್ವಲ್ಪ ಎಚ್ಚರದಿಂದ ಇರಿ. ಎಲ್ಲ ರೆಕಾರ್ಡ್ಸನ್ನ ಸರಿಯಾಗಿ ವಿಶ್ಲೇಷಣೆಯನ್ನು ಮಾಡೇ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಸಮಸ್ಯೆಗೆ ಈಡಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ, ಎಚ್ಚರ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮಕರ ರಾಶಿಯವರಿಗೆ ಮ್ಯಾಕ್ಸಿಮಮ್ ಈ ದಿನ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ, ಹೆಸರು ಕೀರ್ತಿ ಪ್ರತಿಷ್ಠೆ, ಲಾಭದ ದಿನ ಸಹಿತವಾಗುತ್ತೆ. ಸರ್ಕಾರದಿಂದ ಆಗ್ತಕ್ಕಂಥ ಕೆಲಸಗಳು, ಸಂಗಾತಿಯಿಂದ ಆಗ್ತಕ್ಕಂಥ ಕೆಲಸಗಳು ಸುಲಲಿತವಾಗಿ ಆಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕುಂಭರಾಶಿಯವ್ರಿಗೂ ಸಹಿತವಾಗಿ ಶುಭತ್ವ ಜಾಸ್ತಿ ಇರುತ್ತೆ. ಭಾಗ್ಯದಲ್ಲಿರ್ತಕ್ಕಂಥ ಚಂದ್ರ ಅತ್ಯಂತ ಶುಭವನ್ನು ಕೊಡ್ತದೆ. ಆಹಾರ ಕ್ರಮದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥ ಸನ್ನಿವೇಶಗಳು ಎರಡರ ಸ್ಥಾನದಲ್ಲಿರ್ತಕ್ಕಂಥ ರಾಹುವನ್ನು ಕೊಡುತ್ತೆ. ಖಂಡಿತ ಧನಲಾಭ ಇರ್ತಕ್ಕಂಥದ್ದು, ಹಾಗೆ ಸ್ವಲ್ಪ ಮಟ್ಟಿಗೆ ಪ್ರಯಾಣ ಇರ್ತಕ್ಕಂಥ ದಿನ ಸಹಿತವಾಗಿ ನಾವು ನೋಡ್ತೀವಿ. ನೀವು ಸಹಿತವಾಗಿ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ, ಮೀನರಾಶಿಯವರಿಗೂ ಈ ದಿನವೂ ಸಹಿತವಾಗಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಬಿ ಕೇರ್ಫುಲ್. ಸಾಂಸಾರಿಕ ಜೀವನದಲ್ಲಿ ಗಲಾಟೆಗಳಾಗ್ತಕ್ಕಂಥದ್ದಿರುತ್ತೆ.
ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥದ್ದು ಈ ದಿನನೂ ತೋರಿಸ್ತಾ ಇದೆ. ಹಾಗಾಗಿ ಶಿವನ ಅಷ್ಟೋತ್ತರಗಳು ಬಹಳ ಮುಖ್ಯ. ಸಾಧ್ಯವಾದರೆ ನೀವು ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನಾದರೂ ಮಾಡಿ, ಶುಭ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಸ್ನೇಹಿತರೆ ನೋಡಿ, ನಿಮಗೆ ಕುಜದೋಷವಿದೆ ಅಂದಾಗ ನಾನು ಹೇಳಿದೆ 1, 2, 4, 7, 8, 12ರ ಸ್ಥಾನದಲ್ಲಿದ್ದಾಗ ಕುಜದೋಷವಾಗ್ತದೆ. ಮದುವೆ ವಿಳಂಬ ಮತ್ತೊಂದಾಗ್ತಿದೆ ಅಂದಾಗ ನೀವು ಭಾಳ ಸರಳವಾಗಿ ಮಂಗಳವಾರಗಳಂದು ಆಲದ ಮರಕ್ಕೆ ಹೋಗಿ ಆ ಬುಡಕ್ಕೆ ಹಾಲನ್ನು ಹಾಕಿ 7 ಸುತ್ತು ಅರಿಶಿಣ ದಾರವನ್ನು ಸುತ್ತಿ ಪ್ರದಕ್ಷಿಣೆಯನ್ನು ಮಾಡಿ ಆ ಪೂಜೆಯನ್ನು ಮಾಡಿ ಆ ಹಾಲು ಬಿಟ್ಟಿರ್ತಕ್ಕಂಥ ಜಾಗದಿಂದ ಮಣ್ಣನ್ನು ತಗೊಂಡು ಹಣೆಲಿಡ್ತಕ್ಕಂಥ ಕೆಲಸವನ್ನು ಮಾಡಿ. ಇದನ್ನು ಮಂಗಳವಾರ ಮಂಗಳವಾರ ನಿರಂತರವಾಗಿ 8 ಮಂಗಳವಾರಗಳ ಕಾಲ ಮಾಡಿ. ಖಂಡಿತವಾಗಿ ಕುಜದೋಷ ನಿವಾರಣೆ ಆಗುತ್ತೆ. ಬಾಳೆ ಎಲೆಯಲ್ಲಿ ಊಟ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಅತ್ಯಂತ ಸರಳವಾಗಿ ನಿಮಗೆ ವಿಧಾನವನ್ನು ತಿಳಿಸಿದ್ದೇನೆ. ಖಂಡಿತ ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.